ಜುಲೈ ಮೂವತ್ತೊಂದು ಬುಧವಾರದ ಸಂಚಿಕೆ ಆಸೆ. ಏ ಮೀನಾ, ನಾನು ಹೋಗಿ ಬರ್ತೀನಿ ಕಣೆ, ನನಗೆ ಬಾಡಿಗೆ ಇದೆ, ಸ್ವಲ್ಪ ದೂರ ಹೋಗೋದು ಅಂತ ಸೂರ್ಯ ಅವರು ಮೀನಾ ಅವ್ರಿಗೆ ಹೇಳ್ತಾರೆ. ರೀ, ನಿಮ್ಮ ಹತ್ರ ಮಾತಾಡಬೇಕು ರೀ ಅಂತ ಹೇಳ್ತಾರೆ. ಏ ಹೌದಲ್ವೇ, ಅವಾಗೆ ಊಟ ಮಾಡೋ ಹೊತ್ತಿಗೆ ಮಾತಾಡಬೇಕು ಅಂತ ಅಂದೆ. ಹಾಂ, ಏನು ಹೇಳಿ ಅಂತ ಸೂರ್ಯ ಅವರು ಹೇಳ್ತಾರೆ. ನಾನು ಅದೇ ಶ್ರುತಿ ಅಂತ ಗೊತ್ತಿದ್ದಾರಾ ನಿಮಗೆ? ಅಂದರೆ ನೀವು ಜೈಲಲ್ಲಿದ್ದಾಗ ಬಿಡಿಸ್ಕೊಂಡು ಬಂದ್ರಲ್ಲ ಶ್ರುತಿ. ಹಾಂ, ಗೊತ್ತಿದ್ದಾರೆ ಅವರು. ಹಾಂ, ಓ ವಸುದೇವನ ಮಗಳು. ಹಾಂ ಹಾಂ, ಅದೇ ನಾ ಒಂದು ವಿಷಯ ಹೇಳ್ತೀನಿ, ಶ್ರುತಿ ಇಲ್ಲಿ ಬಂದಿದ್ದರು, ಮನೆ ಮನೆಗೆ ಬಂದಿದ್ದ ಯಾಕೆ? ಏ ನಾನು ಅವತ್ತೇ ಹೇಳಿದ್ನಲ್ಲೇ ನಿನಗೆ ಅವ್ರನ್ನ ಕರ್ಕೋಬೇಡ ಅಂತ ಅಂತ ಹೇಳ್ತಾರೆ. ಶ್ರುತಿ ವಾಸುದೇವನ ಮಗಳು, ಅದೇ ನಮ್ಮ ತಂದೆಗೆ ಅವಮಾನ ಮಾಡಿದ್ರಲ್ಲ ಎಲ್ಲರ ಮುಂದೆ, ಎಲ್ಲರ ಸಮ್ಮುಖದಲ್ಲಿ ಅವರು ಇಂಜಿನ್ನು ಅದೇ ಕೆಲಸದಲ್ಲೇ ಇದ್ದಾರೆ, ಮುಂದೆ ಬೆಳವಣಿಗೆನೇ ಆಗಲ್ಲ ಅಂತ ವಾಸುದೇವ ಹೇಳಿದ್ದ. ಆ ಥರ. ಓ ಅವನ ಮಗಳಾ, ನಿನಗೆ ಮೊದಲೇ ಹೇಳಿದ್ನಲ್ಲೇ ಅಂತ ಹೇಳ್ತಾನೆ. ಲೇ, ನಿನಗೆ ಎಷ್ಟು ಸರಿ ಹೇಳಿದ್ದೀನಿ ಅವಳನ್ನ ಕಳಿಸ್ಕೋಬೇಡ ಅಂತ. ಅದು ನಾ ಒಂದು ವಿಷಯ ಹೇಳ್ತೀನಿ ಅಂತ ಹೇಳ್ತಾರೆ ಮೀನಾ. ಶ್ರುತಿ ಮತ್ತು ರವಿ ಅವರು ಒಬ್ರನ್ನೊಬ್ಬರು ಪ್ರೀತಿಸ್ತಾ ಇದ್ದಾರೆ ಅಂತ ಹೇಳ್ತಾರೆ. ಏಯ್ ಏ ಎಲ್ಲಿ ಎಲ್ಲಿದ್ದಾನೆ ಅವನು, ಎಲ್ಲಿದ್ದಾನೆ ಬಾರೆ ಅಂತ ಹೇಳಿ ಹೋಗಿ ಎದ್ದೇಳ್ತಾರೆ. ಅಷ್ಟೊತ್ತಿಗೆ ಮೀನಾ ಬಾಗ್ಲು ಹಾಕೊಂಡು ಬರ್ತಾರೆ. ರೀ ಮೆತ್ತಿಗೆ ಮಾತಾಡ್ರಿ, ಮಾವ ಇದ್ದಾರೆ ಅಂತ ಹೇಳ್ತಾರೆ. ನೋಡು, ಅವನಿಗೆ ಎಷ್ಟು ಅವಮಾನ ಮಾಡಿದ್ದಾನೆ ನಮಗೆ. ಈಗ ಒಂದು ವಾರದ ಹಿಂದೆ ರವಿಗೆ ಹೊಡೆಸೋದಕ್ಕೆ ಜನನ ಕಳಿಸಿದ್ದ ಅವನು. ಏನು ನಾ ಆ ಕಡೆ ಹೋಗ್ತಾ ಇದ್ದೆ, ಅಲ್ಲಿ ನಾನು ನೋಡಿ ಅವನ್ನ ಕಾಪಾಡ್ಕೊಂಡು ಬಂದಿದ್ದೀನಿ ಅಂತ ಸೂರ್ಯ ಅವರು ಹೇಳ್ತಾರೆ. ಯಾವಾಗ ರೀ? ಏ ಮೊನ್ನೆ ಕಣೆ, ಹೋದ ರವಿವಾರ ಹೋದ ವಾರ ಅಂತ ಹೇಳ್ತಾರೆ. ನೋಡು, ಇದು ಆಗದೆ ಇರೋ ಕೆಲಸ. ಅವನಿಗೆ ಎಷ್ಟು ಹೇಳ್ತೀನಿ, ತಂದೆ ನಮ್ಮನ್ನು ಎಷ್ಟು ಜನ, ಈ ಮನೋಜ ಪೆಂಗ್ಯ ಇವನು ತಂದೆಗೆ ಅವಮಾನ ಮಾಡಿದ್ದಾನೆ, ನಾನು ಕುಡ್ಕೊಂಡು ಜಗಳ ಎಲ್ಲ ಮಾಡಿದ್ದೀನಿ ಅವಾಗ. ಏ ಈಗ ರವಿಯಿಂದ ಒಬ್ಬನೇ, ರವಿನ ಬಹಳ ನಂಬಿದ್ದಾರೆ ಅವರು, ಈಗಲೂ ಈ ಥರ ಮಾಡ್ತಾ ಇದ್ದಾನೆ ಇವನು ಅಂತ ಹೇಳ್ತಾರೆ ಸೂರ್ಯ ಅವರು. ರೀ, ಅವ್ರ ಅಪ್ಪ ಅಮ್ಮನ ಬಗ್ಗೆ ಗೊತ್ತಿಲ್ಲ ನನಗೆ, ಆದರೆ ಶ್ರುತಿ ಭಾಳ ಒಳ್ಳೆ ರೀ, ಡಬ್ಬಿಂಗ್ ಮಾಡ್ತಾ ಇದ್ದಾಳೆ, ನಾನು ನಾನು ಒಂದು ಸರಿ ಎರಡು ಸರಿ ಹೋಗಿದ್ದೆ ನಾನು ಅಂತ ಮೀನಾ ಅವ್ರು ಹೇಳ್ತಾರೆ. ಏಯ್ ಯಾವಾಗ ಹೋಗಿದ್ದೆ ನೀನು, ನಿಂಗೆ ಇದೆಲ್ಲ ಹೇಳಿದ್ರೆ ಸರಿ ಆಗಲ್ಲ ನಿನಗೆ, ಬಾ ನಿನಗೆ ಅಂತ ಹೇಳಿ ಸೂರ್ಯ ಅವರು ಮೀನಾ ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ಏಯ್ ನಿಂತ್ಕೊಳ್ಳೆ ನಿಂತ್ಕೊಳ್ಳೆ, ಎಲ್ಲಿಗೆ ಹೋಗಿದ್ದೆ ನೀನು, ಎಲ್ಲಿಗೆ ಹೋಗಿದ್ದೆ ಅಂತ ಇವರು ಶೀಲಾ ಅವರು ಕೇಳ್ತಾರೆ. ಏ ನಾನು ಎಲ್ಲಿಗಾರು ಹೋಗಿರಲಿ, ನಿಂಗೆ ಯಾಕೆ ಅಂತ ಶ್ರುತಿ ಅವರು ಹೇಳ್ತಾರೆ. ನಿಮ್ಗೆ ಯಾರು ಕೊಟ್ಟಿದ್ದು ನನಗೆ ಹುಡುಗನ ನೋಡೋಂಥ ರೈಟ್ಸ್ ನಿಮ್ಗೆ ಯಾರು ಕೊಟ್ಟಿದ್ದು ಅಂತ ಶ್ರುತಿ ಅವ್ರು ಹೇಳ್ತಾರೆ. ಏಯ್ ಇಷ್ಟೆಲ್ಲ ನೋಡಿಲ್ವೇನೆ, ನೀನು ಬೆಳೆಸಿಲ್ವೇನೆ ಅಂತ ಹೇಳ್ತಾರೆ. ನನ್ನ ಚಾಯ್ಸು, ನನ್ನ ಅಧಿಕಾರ, ನಾನು ಮದುವೆ ಆಗೋ ಹುಡುಗನ ನಾನು ನೋಡ್ಕೊಳ್ತೀನಿ, ನಿಮ್ಗೆ ಯಾರು ಕೊಟ್ಟಿದ್ದು ರೈಟ್ಸು ಅಂತ ಶ್ರುತಿ ಅವರು ಹೇಳ್ತಾರೆ. ಯಾಕೆ ಈಗ ನಾನು ನಾಳೆನೇ ಅಪ್ಪಂಗೆ ಅಮ್ಮಂಗೆ ಡೈವರ್ಸ್ ಕೊಡು ಅಂದರೆ ಕೊಟ್ಬಿಡ್ತಾರ ಅಪ್ಪ, ಕೊಟ್ಬಿಡ್ತಾರ ನಿಮಗೆ ಅಂತ ಶ್ರುತಿ ಅವ್ರು ಹೇಳ್ತಾರೆ. ಏಯ್ ಏನೇ ಮಾತಾಡ್ತಾ ಇದೀಯ ನೀನು, ನೋಡು ಅವನು ಒಳ್ಳೆ ಹುಡುಗ, ನೋಡು ಅವನು ಒಳ್ಳೆ ಹುಡುಗ ರಾಜೇಶ್, ಒಳ್ಳೆ ಸಂಪ್ರದಾಯಸ್ಥರ ಮಗ ಅವನು ಅಂತ ಶೀಲಾ ಅವರು ಹೇಳ್ತಾರೆ. ನೋಡಮ್ಮ, ನಾನು ಮದುವೆ ಆಗೋದಾದರೆ ರವಿನೇ ಆಗೋದು, ಏಯ್, ನಮಗೇನು ಗೊತ್ತಿಲ್ಲ ಅನ್ಕೊಂಡೇನೆ, ನಮಗೇನು ಗೊತ್ತಿಲ್ಲ ಅನ್ಕೊಂಡ್ಯಾ? ರವಿನ ಕೈ ಹಿಡಿದು ಸುತ್ತಾಡ್ಕೊಂಡು ಹೋಗೋದು, ಆಮೇಲೆ ಒಬ್ರನ್ನೊಬ್ಬರು ಕೈ ಹಿಡ್ಕೊಂಡು ಹೋಗೋದು ನಮಗೇನು ಗೊತ್ತಿಲ್ಲ ಅನ್ಕೊಂಡ್ಯಾ? ನಮಗೆಲ್ಲ ಗೊತ್ತು ಕಣೆ. ಹಾಂ ಹೌದು, ನಾನು ರವಿನ ಕೈ ಹಿಡ್ಕೊಂಡು ಸುತ್ತಾಡ್ಕೊಂಡು ಹೋಗಿದ್ದೆ, ಏನು ಇವಾಗ ಏನೀಗ ಅಂತ ಶ್ರುತಿ ಅವರು ಹೇಳ್ತಾರೆ. ಏಯ್ ಗೊತ್ತು ಕಣೆ, ಗೊತ್ತು ನನಗೆ, ಅವನು ರಂಗನಾಥ ಮಗ, ಅವನು ನಿಮ್ಮಪ್ಪಂಗೆ ಅವಮಾನ ಮಾಡಿದ್ದ, ನಿನಗೆ ಗೊತ್ತಿಲ್ವೇನೆ? ನಿನಗೆ ನಿಂಗೆ ಗೊತ್ತಿಲ್ವಾ? ಅವನು ರಂಗನಾಥ ನಿಮ್ಮಪ್ಪನಿಗೆ ಅವಮಾನ ಮಾಡಬೇಕು ಅಂತಾನೆ ಅವನ ಮಗನ ನಿನಗೂ ನಿನ್ನ ಹಿಂದೆ ಬಿಟ್ಟಿರೋದು ಅಂತ ಶೀಲಾ ಅವರು ಹೇಳ್ತಾರೆ. ಅಮ್ಮ, ನಿನಗೆ ಒಳ್ಳೇದಕ್ಕೋಸ್ಕರ ನಾವು ಮಾಡೋದಮ್ಮ, ಇಷ್ಟು ದಿನ ನೀನು ಡ್ಯಾಡ್ ನನಗೆ ಖುಷಿಗೋಸ್ಕರ ನೀನು ಸಿಟಿಲಿ ಇರಬೇಕು ಅಂದಿದ್ದಕ್ಕೆ ಟ್ರಾನ್ಸ್ಫರ್ ತೊಗೊಂಡು ಬಂದೆ ಡ್ಯಾಡ್ ಅಂತ ಶ್ರುತಿ ಅವರು ಅವ್ರ ಅಪ್ಪನಿಗೆ ಹೇಳ್ತಾರೆ. ಆಗ ನೋಡಮ್ಮ, ನಾನು ಇಷ್ಟು ದಿನ ನೀನು ಏನು ಹೇಳಿದೆ ಅದನ್ನೇ ಕೇಳಿದೆ, ಆದರೆ ಇನ್ನು ಮುಂದೆ ನಿನಗೇನು ಒಳ್ಳೇದಾಗಬೇಕು ಅದನ್ನು ಮಾತ್ರ ಮಾಡ್ತೀನಿ ಅಂತ ಅವರು ತಂದೆಯವರು ಹೇಳ್ತಾರೆ. ಇಷ್ಟು ಹೇಳಿ ಅವರು ನೋಡಿ ನನ್ನ ಇಷ್ಟ ಅಂತ ಹೇಳಿ ಮೇಲೆ ಹೋಗ್ತಾ ಇರ್ತಾಳೆ. ಏಯ್ ಏಯ್ ನಿಂತ್ಕೊಳ್ಳೆ ನಿಂತ್ಕೊಳ್ಳೆ ಅಂತ ಶೀಲಾ ಅವ್ರು ಹೋಗಿ ಮೆಟ್ಲು ಹತ್ತಾ ಇರ್ತಾರೆ. ಶ್ರುತಿಯವರು ಬಾರೆ ನೀನು ಇಲ್ಲಿ ಅಂತ ಹೇಳಿ ಕೈ ಹಿಡಿದು ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದು ನಿಲ್ಲಿಸಿ, ನೋಡು ನಾ ಹೇಳಿದ್ದೇ ಆಗಬೇಕು ಅಂತ ಅವ್ರು ಶೀಲಾ ಅವರು ಹೇಳ್ತಾರೆ. ಇಲ್ಲಿ ರವಿ ಅವರು ಅಲ್ಲಿ ಊಟ, ನಾನೇ ಇಲ್ಲಿ ಶೆಫು, ಹೇಗಿದೆ ಫುಡ್ ಎಲ್ಲ ಹೇಗಿದೆ ಅಂತ ಕಸ್ಟಮರ್ಸಿಗೆ ಕೇಳ್ತಾ ಇರ್ತಾರೆ. ಅಲ್ಲಿಗೆ ಮೀನಾ ಮತ್ತು ಸೂರ್ಯ ಬರ್ತಾರೆ. ಹೇ ರವಿ, ಏಯ್ ನಿನಗೇನೋ ಹೇಳಿದ್ದೆ ನಾನು, ಏನು ಹೇಳಿದ್ದೆ? ಏ ಸೂರ್ಯ ಯಾಕೋ ಈ ಥರ ಕೂಗ್ತಾ ಇದೆಯಾ, ಅದಕ್ಕೆ ಏನು ಅದಕ್ಕೆ ಇದು ಅಂತ ಹೇಳ್ತಾರೆ. ರೀ ಸಣ್ಣಕ್ಕೆ ಮಾತಾಡ್ರಿ ಅಂತ ಮೀನಾ ಅವರು ಹೇಳ್ತಾರೆ. ಏಯ್ ನಾ ಮಾತಾಡೋದೇ ಹೀಗೆ ಕಣೆ ಅಂತ ಸೂರ್ಯ ಅವರು ಹೇಳ್ತಾರೆ. ಈ ಸೂರ್ಯ ಮೆತ್ತಗೆ ಮಾತಾಡು, ಏನೋ ಇದು ಇಲ್ಲಿ ಮತ್ತು ಓನರ್ ಬರ್ತಾರೆ ಕಣೋ ಅಂತ ಹೇಳ್ತಾರೆ. ಪ್ರಾಬ್ಲಮ್ ಆಗುತ್ತೆ ಕಣೋ ಅಂತ ರವಿ ಅವರು ಹೇಳ್ತಾರೆ. ಏಯ್ ಎಲ್ಲೋ ಎಲ್ಲೋ ಓನರು ನಿನಗೆ ಇಲ್ಲಿ ಹಾಗೆ ಸಂಬಳ ಕೊಡ್ತಾ ಇದ್ದಾರಾ, ಫೋನಲ್ಲಿ ಮಾತಾಡೋದು ಹಾಗೆ ಸುತ್ತಾಡೋದು ಅಷ್ಟೇನಾ ಅಂತ ಸೂರ್ಯ ಅವರು ಹೇಳ್ತಾರೆ. ರೀ ಕಸ್ಟಮರ್ ಇದ್ದಾರೆ ಇಲ್ಲಿ, ಎಲ್ಲರೂ ನೋಡ್ತಾ ಇದ್ದಾರೆ. ಏಯ್ ನೋಡಲಿ ಬಿಡೆ ನೋಡಲಿ ಬಿಡೆ ಅಂತ ಸೂರ್ಯ ಅವರು ಬಹಳ ಸಿಟ್ಟಲ್ಲಿ ಹೇಳ್ತಾರೆ. ಏ ಸೂರ್ಯ, ಏ ಏನು ಮಾತಾಡ್ತಾ ಇದೆಯಾ, ಬಾರು ನೀನು ಅಂತ ಹೇಳಿ ರವಿ ಅವರು ಸೂರ್ಯನ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಏಯ್ ಎಲ್ಲಿಗೋ ಬರಬೇಕು ಎಲ್ಲಿಗೋ ಬರಬೇಕು ಅಂತ ಹೇಳ್ತಾರೆ. ಆಮೇಲೆ ಕರ್ಕೊಂಡು ಹೋಗ್ತಾ ಇರ್ತಾರೆ ಹೊರಗೆ. ಏಯ್ ಬಿಡೋ, ಎಲ್ಲೋ ಎಲ್ಲೋ ಹೋಗ್ತಾ ಇದೆಯಾ ನೀನು ಅಂತ ಹೇಳ್ತಾರೆ. ನಿನಗೆ ಹೇಳಿದ್ದೆ ತಾನೇ ಅಲ್ಲಿ ಅವಳು ಸಹವಾಸ ಫ್ರೆಂಡ್ಶಿಪ್ಪು ಮಾಡಬೇಡ ಅಂತ, ಫ್ರೆಂಡ್ಶಿಪ್ಪು ಹೋಗಿ ಲವ್ ಅಂತ ನಾನು ಮೊದಲೇ ಹೇಳಿದ್ದೆ ತಾನೇ, ಹಾಂ ಎಷ್ಟು ಹೇಳಬೇಕು ನಿಮಗೆ ಹಾಂ ಅಂತ ಸೂರ್ಯ ಅವರು ಹೇಳ್ತಾರೆ. ಲೇ ಆ ಯಪ್ಪ ಮೂರು ಜನ ಗಂಡ್ಮಕ್ಳು ಕಣೋ, ಅವನಿಗೆ ಅವ್ ಅವ್ರಿಗೆ ಅನುಮಾನ ಅವಮಾನ ಮಾಡುವಾಗ ನಾವು ಅಲ್ಲೇ ಇದ್ವಿ ಇಲ್ಲ ಕಣೋ, ಏನು ಮಾಡೋಕ್ಕಾಗಲಿಲ್ಲ ಕಣೋ. ಅವನು ವಸುದೇವ ಆ ಥರ ಮಾಡುವಾಗ ಎಲ್ಲರ ಮುಂದೆ ಸಮಾರಂಭದಲ್ಲಿ ಹಾಂ ಬೇಕು ಅಂತಲೇ ಮಾಡ್ತಾ ಇದ್ದಾನೆ ಕಣೋ ಅವನು ಅಂತ ಸೂರ್ಯ ಅವರು ಹೇಳ್ತಾರೆ. ಏ ಸೂರ್ಯ, ಆ ಶ್ರುತಿ ಭಾಳ ತುಂಬ ಒಳ್ಳೆಯವಳು ಕಣೋ ಅಂತ ಹೇಳ್ತಾನೆ ರವಿ. ಏಯ್ ನೋಡು, ನಿನ್ನ ಮೇಲೆ ಅಪ್ಪ ತುಂಬ ನಂಬಿಕೆ ಇಟ್ಟಿದ್ದಾರೆ, ಅವ್ನು ನೋಡಿದ್ರೆ ಪೆಂಗೆ ಆ ಥರ ಮಾಡ್ದ, ನಾನು ಬಹಳ ನೋವು ಕೊಟ್ಟಿದ್ದೀನಿ ಅಪ್ಪಂಗೆ, ನಿನ್ನ ಮೇಲೆ ಬಹಳ ನಂಬಿಕೆ ಇದೆ ಕಣೋ, ಆ ಥರ ಮಾಡಬೇಡ ಕಣೋ ಅಂತ ಸೂರ್ಯ ಅವರು ಹೇಳ್ತಾರೆ.
ನೋಡು, ನೀನು ಇನ್ನು ಮುಂದೆ ಅವಳ ಹತ್ರ ಹೋಗೋದಾಗಲಿ, ಲವ್ ಗಿವ್ ಅನ್ನೋದಾಗಲಿ, ನಿನ್ನ ಕೈ ಕಾಲ ಮೇಲೆ ಕಲ್ಲು ಹೊತ್ತಾಕ್ಬಿಡ್ತೀನಿ ಅಂತ ಹೇಳಿ ಕಲ್ಲನ್ನು ಹುಡುಕ್ತಾರೆ. ಅಲ್ಲಿ ಕೆಳಗೆ ಆ ಕಡೆ ಬಿದ್ದಿರುತ್ತೆ. ಅದನ್ನು ತಗೊಂಡು ಬಂದು ಎತ್ಕೊಂಡು ಬಂದು ಕಾಲಿಗೆ ಹಾಕೋ ಹೊತ್ತಿಗೆ ಆ ಮೀನಾ ಅವರು ಅವ್ರನ್ನ ಹೋಗಿ ತಡೀತಾರೆ. ರೀ ರೀ ಬಿಡ್ರಿ, ನೀವು ಏನ್ರಿ ಮಾಡ್ತಾ ಇದ್ದೀರಾ ನೀವು ಅಂತ. ಕಲ್ಲು ತಗೊಬಂದು ಅಲ್ಲೇ ಇರ್ತಾರೆ, ಮತ್ತೆ ಸೈಡಿಗೆ ಬಿಡಿಸ್ತಾಳೆ ಮೀನಾ. ಅವಾಗ ಏನು ಏನು ಗುರಾಯಿಸ್ತಾ ಇದೆಯಾ, ಹಾಂ ಏನು ಗುರಾಯಿಸ್ತಾ ಇದ್ಯಾ, ತೆಗೆದು ಒಂದು ವಾಚ್ ಬಿಡ್ತೀನಿ ನೋಡಿ ಇವಾಗ ಅಂತ ಹೇಳಿ ಸೂರ್ಯ ಅವರು ಹೋಗ್ತಾರೆ ಮುಂದೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ.